ಸೇತುವೆ ಮೇಲೆ ಕುಳಿತಿರುವ ಹುಲಿ ದಾಂಡೇಲಿಯಲ್ಲಿ ಎಂದು ವಿಡಿಯೋ ವೈರಲ್. ಕಳೆದ ಒಂದು ವಾರದಿಂದ ಸಾಮಾಜಿಕ ಜಾಲತಾಣದಲ್ಲಿ ದಾಂಡೇಲಿಯ ಪಕ್ಕ ಪ್ರದೇಶಗಳಲ್ಲಿ ಸೇತುವೆ ಮೇಲೆ ಕುಳಿತಿರುವ ಹುಲಿ ಎಂದು ವಿಡಿಯೋದ ಮೇಲೆ ಬರಹ ಹೊಂದಿರುವ ಈ ವಿಡಿಯೋ ತುಂಬಾ ವೈರಲ್ ಆಗುತ್ತಿರುವುದು ಕಂಡು ಬಂದಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ವಿಚಾರಿಸಿದಾಗ ಅಧಿಕಾರಿಗಳ ವಿಡಿಯೋದಲ್ಲಿ ಇರುವ ರಸ್ತೆಯ ಸ್ವರೂಪ ಮತ್ತು ಸೇತುವೆ ಇದು dandeli ಅಥವಾ ಅಕ್ಕಪಕ್ಕದ ಪ್ರದೇಶದ ಅಲ್ಲವೇ ಅಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದು ಮೈಸೂರು ಜಿಲ್ಲೆಯ ಕಬಿನಿ ಪ್ರದೇಶದಲ್ಲಿನ ಕುಳಿತು ವಿಡಿಯೋ ಬಹಳಷ್ಟು ಜನರು ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ. ಅದನ್ನೇ dandeli ಕಾಡಿನಲ್ಲಿ ಕಂಡಿದ್ದು ಎಂದು ಬಿಂಬಿಸುತ್ತಿದ್ದಾರೆ. ಈ ಹಿಂದೆಯೂ ಕೂಡ ಇದೇ ರೀತಿಯ ಹಲವಾರು ವಿಡಿಯೋಗಳನ್ನು ವೈರಲ್ ಮಾಡಿದ್ದು ಉದಾಹರಣೆಗಳಿವೆ. ಕರಡಿ ಹುಲಿ ರಸ್ತೆ ದಾಟಿದ್ದು, ಹೆಬ್ಬಾವು ರಸ್ತೆ ದಾಟಿದ್ದು, ಆನೆ ರಸ್ತೆ ದಾಟಿದ್ದು, ಕರಿ ಚಿರತೆ ರಸ್ತೆ ದಾಟಿದ್ದು, ಇದೇ ರೀತಿ ಅನೇಕ ವಿಡಿಯೋಗಳು ಆಗಾಗ ವೈರಲ್ ಆಗುತ್ತಲೇ ಇರುತ್ತವೆ. dandeli ಪ್ರವಾಸ ಉದ್ಯಮಕ್ಕೆ ಸಂಬಂಧಿಸಿದಂತೆ ರಿಸಾರ್ಟ್ನವರು ಜನರು dandeli ಅತ್ತ ಬರಲಿ ಎನ್ನುವ ಉದ್ದೇಶದಿಂದ ಈ ರೀತಿ ವಿಡಿಯೋಗಳನ್ನು ಆವಾಗವಾಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡುತ್ತಿರುವುದು ಸಾಮಾನ್ಯವಾಗಿದೆ. ಇದು ರೆಸಾರ್ಟ್ನವರು ಪ್ರವಾಸಿಗರನ್ನು ಸೆಳೆಯುವ ಸಲುವಾಗಿ ಮಾಡಿರುವ ವ್ಯಾಪಾರಿ ತಂತ್ರಗಳಲ್ಲಿ ಇದು ಒಂದಾಗಿದೆ. ದಾಂಡೇಲಿಯ ಜಂಗಲ್ ಸಫಾರಿಯಲ್ಲಿ ಅಪರೂಪಕ್ಕೆ ಕರಿಚಿರತೆ ಕಂಡು ಬಂದರೆ ಅದೇ ದೊಡ್ಡ ವಿಷಯ. ನಿಜವಾಗಿಯೂ ಕಾಳಿ ಹುಲಿ ರಕ್ಷಿತ ಅರಣ್ಯ ಪ್ರದೇಶವಾಗಿದೆ. ಅಪರೂಪಕ್ಕೆ ಇಲ್ಲಿಯೂ ಹುಲಿ ಕಂಡು ಬರುತ್ತದೆ. ವನ್ಯ ಸಂಪತ್ತಿನ ಖಗಮೃಗ ಜೀವನಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸ್ವಚ್ಛಂದವಾಗಿ ಬದುಕಲಿ. ದಾಂಡೇಲಿಯದೇ ಎಂದು ವೈರಲ್ ಆಗಿರುವ ವಿಡಿಯೋ ದಾಂಡೇಲಿಯದ ಅಲ್ಲ ಎನ್ನುವ ಸತ್ಯ ತಿಳಿದು ಬಂದಿದೆ.